ಕರ್ನಾಟಕಕ್ಕೆ ಸಿಕ್ಕೇ ಬಿಟ್ರು ನೋಡಿ ರಿಯಲ್ ಲೇಡಿ ಸಿಂಗಂ. ರಾತ್ರಿ ಬೆಳಗಾಗೋದ್ರಲ್ಲಿ ಫೇಮಸ್ ಆದ PSI ಅನ್ನಪೂರ್ಣ, ರೇಪಿಸ್ಟ್ ಪಾಲಿಗೆ ಭದ್ರಕಾಳಿಯಾದ ಲೇಡಿ PSI ಅನ್ನಪೂರ್ಣ, ಬಿಹಾರಿ ರಾಕ್ಷಸ ರೇಪಿಸ್ಟ್ ಹುಬ್ಬಳ್ಳಿಯಲ್ಲಿ ಎನ್ಕೌಂಟರ್. 5 ವರ್ಷದ ಬಾಲಕಿಯ ಕೊಲೆ ಆರೋಪಿಯ ಎನ್ಕೌಂಟರ್ ಮಾಡಿ ಬಿಸಾಕಿದ ಲೇಡಿ PSI ಅನ್ನಪೂರ್ಣ. ಅನ್ನಪೂರ್ಣ ಸಾಹಸಕ್ಕೆ ರಾಜ್ಯಾದ್ಯಂತ ಶಬಾಷ್ಗಿರಿ. 5 ವರ್ಷದ ಬಾಲಕಿಯನ್ನ ಪುಸ್ಲಾಯಿಸಿ ಅತ್ಯಾಚಾರಗೈದ ಕೊಲೆ, ಉಸಿರುಗಟ್ಟಿಸಿ ಹತ್ಯೆ ಮಾಡಿದ ದುರಾಳ ಬಿಹಾರಿ ರಿತೇಶ್ ಕುಮಾರ್. ಪೊಲೀಸರಿಗೆ ಆರೋಪಿಯನ್ನ ಹಿಡಿದುಕೊಟ್ಟಿದ್ದ ಸ್ಥಳೀಯರು ವಿಚಾರಣೆಗೆ ಕರೆದೊಯ್ದಾಗ ಪೊಲೀಸರ ಮೇಲೆ ರಕ್ಷಿತ್ ಹಲ್ಲೆಯನ್ನ ಮಾಡಿದ್ರು. ಆತ ವಾಸವಿದ್ದ ಹುಬ್ಬಳ್ಳಿಯ ತಾರಿಹಾಳಕ್ಕೆ ಕರೆದೊಯ್ದ ಪೊಲೀಸರು. ಆಗ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಪರಾರಿಯಾಗಲು ಯತ್ನ. ಆತ್ಮರಕ್ಷಣೆಗಾಗಿ ಫೈರಿಂಗ್ ಮಾಡಿದ ಪೊಲೀಸರು ಮೊದಲು ಕಾಲಿಗೆ ಹೊಡೆದ ಲೇಡಿ PSI ಅನ್ನಪೂರ್ಣ. ಆತ ಪರಾರಿಯಾಗುವ ವೇಳೆ ಎದೆಗೆ ಗುಂಡು ಬಿದ್ದು ಸಾವು. ಇನ್ಸ್ಪೆಕ್ಟರ್ ಅನ್ನಪೂರ್ಣ, 2 ಸಿಬ್ಬಂದಿಗೂ ಗಂಭೀರ ಗಾಯವಾಗಿದೆ. ರೇಪಿಸ್ಟ್ ಎನ್ಕೌಂಟರ್ ಮಾಡಿದ ಲೇಡಿ ಸಿಂಗಂಗೆ ಹೂಗಳ ಸುರಿಮಳೆನೆ ಹರಿದು ಬಂದಿದೆ. ಹೌದು ರೀ, ರಿಯಲಿ ಗ್ರೇಟ್. ನಾನೇ ಅವಾಗಿಂದ ಹ್ಯಾಂಡ್ಸ್ ಆಫ್ ಟು ಅಂತ ಹೇಳ್ತಾ ಇದ್ದೀನಿ. ಅಕ್ಕ, ನಿಜವಾಗ್ಲೂ ನೀವು ಒಳ್ಳೆ ಕೆಲಸ ಮಾಡಿದಿರಾ. ಯಾಕಂತ ಹೇಳಿದ್ರೆ ಇವತ್ತು ನಾನಿಲ್ಲಿ ಕುತ್ಕೊಂಡು ಆಂಕರಿಂಗ್ ಮಾಡೋಕು ಅಥವಾ ಇನ್ನೊಂದಷ್ಟು ಜನ ಹುಡುಗಿರು ಎಲ್ಲೋ ಒಂದ್ ಕಡೆ ಕೆಲಸ ಮಾಡೋಕು, ಎಲ್ಲೋ ಮೆಟ್ರೋದಲ್ಲಿ ಹೋಗೋದು, ಬಸ್ಸಲ್ಲಿ ಹೋಗೋದು, ಸೊ ಒಂದಷ್ಟು ಕಡೆ ಕೆಲಸವನ್ನ ಮಾಡ್ತಾರೆ ಹುಡುಗಿರು, ಹೋಗಿ ಮುನ್ನುಗ್ಗಿ ಕೆಲಸ ಮಾಡ್ತಾರೆ. ಇಂಥವ್ರೆಲ್ಲ ನಾವೆಲ್ಲರೂ ಕೂಡ ಹೆಣ್ಮಕ್ಳು ಕೆಲಸ ಮಾಡ್ತಾ ಇರೋದು ನಿಮ್ಮಿಂದ ಅಂತ ಅಂದ್ರೆ ನೀವೆಲ್ಲ ಈ ತರ ಒಂದು ಸಾಧನೆ ಮಾಡ್ತಾ ಇದ್ದೀರಾ. ಈ ತರ ಮಾಡೋದ್ರಿಂದ ನಾವುಗಳು ಇಲ್ಲಿ ಚೆನ್ನಾಗಿ ಕುತ್ಕೊಂಡು ಕೆಲಸವನ್ನ ಮಾಡ್ತಿದ್ವಿ, ಹೆಣ್ಮಕ್ಳು ಮುನ್ನುಗ್ಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇಂಥವ್ರು ಇರ್ಬೇಕ್ರಿ ನಿಜವಾಗ್ಲೂ. ಗ್ರೇಟ್ ಅಕ್ಕ, ಅನ್ನಪೂರ್ಣಕ್ಕ, ನೀವೆಲ್ಲೇ ಇದ್ರು ಇಲ್ಲಿಂದ ನಮ್ಮ ಸಲಾಮು. ಸೊ ನಿಮ್ಮನ್ನ 100% ನಾವು ಮಾತಾಡ್ಸೇ ಮಾತಾಡಿಸ್ತೀವಿ. ನಮ್ಮ ಚಾನಲ್ಗೆ ನೀವು ಬಂದೇ ಬರ್ತೀರಾ, ನಿಮ್ಮನ್ನ ಇಂಟರ್ವ್ಯೂ ಮಾಡ್ತೀವಿ. ಯಾವ್ದ್ಯಾವ್ದೋ ಕಿತ್ತೋಗಿರೋ ನನ್ನ ಮಕ್ಕಳನ್ನೆಲ್ಲ ಇಂಟರ್ವ್ಯೂ ಮಾಡ್ತೀವಿ, ನಿಮ್ಮಂತವ್ರನ್ನ ಇಂಟರ್ವ್ಯೂ ಮಾಡಕ್ ಆಗಲ್ವಾ ಅಕ್ಕ ನಮ್ಗೆ? ನೀವಕ್ಕ ರಿಯಲಿ ಗ್ರೇಟ್. ಯಾಕಂದ್ರೆ ಆ ಬಿಹಾರದವನ್ನ ಎಲ್ಲೋ ಹಿಡ್ದಿದ್ರೆ ಜೈಲಲ್ಲಿ ಕುತ್ಕೊಂಡು ಒಂದ್ ಸ್ವಲ್ಪ ರುಬ್ತಿದ್ರ, ಆದ್ರೆ ಅವನ್ನ ಈಗ ಎನ್ಕೌಂಟರ್ ಆಗಿದಾನಲ್ಲ, ಮೇಲ್ ರುಬ್ತಿದ್ದಾನೆ ಯಮಧರ್ಮರಾಯ. ಯಾಕಂದ್ರೆ ಅವನು ಮಾಡಿರೋದು ಒಳ್ಳೆ ಕೆಲ್ಸ ಅಂತೂ ಅಲ್ಲ, ಅವ್ನು ದೊಡ್ಡ ಕಾಮುಕ ಅಂತವನ್ನ ನೀವು ಮಾಡಿದ್ರಲ್ಲ, ರಿಯಲಿ ಗ್ರೇಟು. ನಿಜವಾಗ್ಲೂ ಕರ್ನಾಟಕಕ್ಕೆ ರಿಯಲ್ ಸಿಂಗಂ ಸಿಕ್ಕಿದ್ದಾರೆ. ರಾತ್ರಿ ಬೆಳಗಾಗೋದ್ರಲ್ಲಿ PSI ಅನ್ನಪೂರ್ಣಕ್ಕ ಸಿಕ್ಕಾಬಟ್ಟೆ ಫೇಮಸ್ ಆಗಿ ಹೋಗಿದ್ದಾರೆ. ಸೊ 5 ವರ್ಷದ ಬಾಲಕಿಯನ್ನ ಕೊಲೆ ಅಂದ್ರೆ ರೇಪ್ ಮಾಡಿ ಮರ್ಡರ್ ಮಾಡಿರುವಂತಹ ಆರೋಪದ ಮೇಲೆ ಬಿಹಾರಿ ರಾಕ್ಷಸ ರೇಪಿಸ್ಟ್ ಅವನ್ನ ಹಿಡ್ಕೊಂಬಂದ್ರು ಪೊಲೀಸರು. ಪಾಪ ಸ್ಥಳೀಯರು ಸಹಾಯದಿಂದ ಪೊಲೀಸ್ ಹಿಡ್ಕೊಂಬಂದು ಎನ್ಕ್ವೈರಿ ಮಾಡೋ ವೇಳೆಯಲ್ಲಿ ಅವನು ತಪ್ಸ್ಕೊಳಕ್ ಹೋಗ್ತಾನೆ. ತಪ್ಸ್ಕೊಳ್ಳೋ ವೇಳೆಯಲ್ಲಿ ಆತ್ಮರಕ್ಷಣೆಗಾಗಿ ಅವನ್ನ ಎನ್ಕೌಂಟರ್ ಮಾಡ್ತಾರೆ. ಅವನ್ನ ಕಾಲಿಗೆ ಹೊಡೆದಿರೋದು ಇದೇ PSI ಅನ್ನಪೂರ್ಣ ಅವರು. ಸೊ ಈಗ ಇಡೀ ಕರ್ನಾಟಕದ ಜನತೆ ಅವರಿಗೆ ಸಲಾಂ ಹೊಡಿತಾ ಇದ್ದಾರೆ. ಈಕೆ ಹುಬ್ಬಳ್ಳಿಯ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿ ರಾರಾಜಿಸ್ತಾ ಇದ್ದಾರೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ರು ಈಕೆಗೆ ರಾಷ್ಟ್ರ ಪ್ರಶಸ್ತಿಯನ್ನ ಕೊಡ್ಬೇಕು ಅಂತ. ನಿಜವಾಗ್ಲೂ ಇಂಥವ್ರು ಸಾಧನೆ ಮಾಡಿದ್ರು, ಇಂಥವ್ರಿಗೆ ಫಸ್ಟ್ ಅವಾರ್ಡ್ನ.